ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to Anushku World. Friends, ಇವತ್ತು ನಾನು ನಿಮಗೆ ಜೀಬ್ರಾ ಮೂವಿ ರಿವ್ಯೂ ಬಗ್ಗೆ ವಿವರಣೆ ಕೊಡೋಣ ಅಂತ ಬಂದಿದ್ದೀನಿ. ಜೀಬ್ರಾ ಬಂದು ಪ್ಯಾನ್ ಇಂಡಿಯಾ ಸಿನಿಮಾ. ಸಿನಿಮಾದಲ್ಲಿ ಸತ್ಯದೇವು, ಡಾಲಿ ಧನಂಜಯ, ಪ್ರಿಯಾ, Sunil ಇದೇ ಥರ ತುಂಬ ಜನ ಆ್ಯಕ್ಟಿಂಗ್ ಮಾಡಿರೋಂಥ ಸಿನಿಮಾ. ಸಿನಿಮಾ ಮಾತ್ರ ತುಂಬಾ ಚೆನ್ನಾಗಿದೆ. ಸಿನಿಮಾದ ಒನ್ ಲೈನ್ ಹೇಳಬೇಕು ಅಂತಂದರೆ, ಒನ್ ಮಂತ್ ಬ್ಯಾಕ್ ಬಂದಿತ್ತು ಲಕ್ಕಿ ಶಂಕರ್ ಅಂತ ಒಂದು ಸಿನಿಮಾ ಬಂದಿತ್ತು, ನೀವು ನೋಡಿರ್ತೀರ ಅಂದ್ಕೊಂಡಿದ್ದೀನಿ. ಆ ಸಿನಿಮಾದಲ್ಲೂ ಸಹ ಬ್ಯಾಂಕಲ್ಲಿ ನಡೆಯೋ ಫ್ರಾಡ್ ಬಗ್ಗೆ ತೆಗೆದಿದ್ದಾರೆ. ಈ ಸಿನಿಮಾದಲ್ಲೂ ಸಹ ಬ್ಯಾಂಕಿಂಗ್ ಸೆಕ್ಟರಲ್ಲಿ ಫ್ರಾಡ್ ಯಾವ ಥರ ಮಾಡ್ಬೋದು ಅನ್ನೋದ್ರ ಬಗ್ಗೆ ತೆಗೆದಿರೋಂಥ ಸಿನಿಮಾ. ತಮಿಳಿನ ಚಿತ್ರ ನಿರ್ದೇಶಕ, ತೆಲುಗಿನ ಸತ್ಯದೇವು, ಕನ್ನಡದ ಡಾಲಿ ಧನಂಜಯ ಮತ್ತು ಕನ್ನಡದ ರವಿ ಬಸ್ರೂರ್ ಮತ್ತು ತಮಿಳಿನ ಕಟಪ್ಪ ಪಾತ್ರಧಾರಿ ಸತ್ಯರಾಜ್ ಇವರೆಲ್ಲರೂ ಸೇರಿ ಮಾಡಿರುವಂತಹ ಸಿನಿಮಾ. ಪ್ಯಾನ್ ಇಂಡಿಯಾ ಸಿನಿಮಾ ಅಂತಂದರೆ ಇನ್ಮೇಲೆ ಇದೇ ಥರನೇ ಬರುತ್ತೆ ಅನಿಸುತ್ತೆ. ಎಲ್ಲ ಭಾಷೆಯಲ್ಲೂ ಸಹ ಎಲ್ಲ ವೀಕ್ಷಕರು ಬಂದು ಸಿನಿಮಾ ನೋಡಬೇಕು ಅಂತಂದರೆ ಒಂದೊಂದು ಭಾಷೆಯಿಂದ ಒಬ್ಬೊಬ್ಬ ನಟನ ತೊಗೊಂಬಂದ್ಬಿಟ್ಟು ಸಿನಿಮಾದಲ್ಲಿ ಆ್ಯಕ್ಟಿಂಗ್ ಮಾಡಿಸೋದು ಇನ್ಮೇಲೆ ರೂಢಿಯಾಗುತ್ತೆ ಅನಿಸುತ್ತೆ. ಇಲ್ಲಿ ಸತ್ಯದೇವ್ ಬಂದು ಸಿನಿಮಾದ ಹೀರೋ, ಡಾಲಿ ಧನಂಜಯ ಬಂದು ಸಿನಿಮಾದ ವಿಲನ್ ಅಂತ ಸಿನಿಮಾದಲ್ಲಿ ತೋರಿಸಿರೋಂಥದ್ದು. ಮತ್ತು ಎರಡೂ ಕ್ಯಾರೆಕ್ಟ್ರು ಸಹ ತುಂಬ ಪವರ್ಫುಲ್ ಆಗಿದೆ. ಇದ್ರ ಮಧ್ಯ ಕಟಪ್ಪನ ಪಾತ್ರಧಾರಿ ಸತ್ಯರಾಜ್ ಆಗಿರ್ಬೋದು, Sunil ಆಗಿರ್ಬೋದು, ಇವರೆಲ್ಲನೂ ಸಹ ತುಂಬ ಕಾಮಿಡಿ ಕೊಟ್ಟಿದ್ದಾರೆ ಸಿನಿಮಾಗೆ. ಸಿನಿಮಾದ ಒನ್ಲೈನ್ ಸ್ಟೋರಿ ಅಂತಂದರೆ, ಸಿನಿಮಾದ ಹೀರೋ ಸತ್ಯದೇವು, ಹೀರೋಯಿನ್ ಪ್ರಿಯಾ ಇಬ್ಬರೂ ಸಹ ಎರಡು ಪ್ರೈವೇಟ್ ಬ್ಯಾಂಕಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಹೀರೋಯಿನ್ ಪ್ರಿಯಾ ಏನಿದ್ದಾಳೆ, ಅವಳು ಒಬ್ಬರು ಚೆಕ್ನ ಇನ್ನೊಬ್ಬರ ಅಕೌಂಟ್ಗೆ ಅಮೌಂಟ್ನ ಕ್ರೆಡಿಟ್ ಮಾಡಿಬಿಡ್ತಾಳೆ. ಬಟ್ ಆ ಅಕೌಂಟ್ ಹೋಲ್ಡರು ಇಮಿಡಿಯೇಟ್ ಅಮೌಂಟ್ನ ವಿಡ್ರಾವಲ್ ಮಾಡ್ಕೊಂಡು ಅಕೌಂಟ್ನೇ ಬ್ಲ್ಯಾಕ್ ಮಾಡಿಬಿಡ್ತಾನೆ. ಆವಾಗ ಆ ಒಂದು 4 ಲಕ್ಷ ರೂಪಾಯಿ ದುಡ್ಡು ಅಮೌಂಟ್ನ ಪ್ರಿಯಾ ಕೈಯಿಂದ ಕಟ್ಕೊಡ್ಬೇಕು ಅಂತ ಬ್ಯಾಂಕರು ಮತ್ತು ಈ ಚೆಕ್ ಕೊಟ್ಟಿರೋಂಥ ವ್ಯಕ್ತಿ ಅವಾಜ್ ಆಗ್ತವಾಗ ಸತ್ಯದೇವ್ ಬಂದು ಆ ಪ್ರಾಬ್ಲಮ್ನ ಕ್ಲಿಯರ್ ಮಾಡ್ತಾನೆ. ಅದು ವೈಟ್ ಕಾಲರ್ ಕ್ರಿಮಿನಲ್ ಅಂತ ಹೇಳ್ಬೋದು. ಡಾಲಿ ಧನಂಜಯಗೆ ಬಿಸ್ನೆಸ್ಗೆ ರಿಮಾರ್ಕ್ ಆಗುತ್ತೆ. ಅಂದರೆ ಅವನ ವ್ಯಾಲ್ಯೂಸು ಸ್ಟೇಟಸ್ಸು ಅಂಡರ್ ವರ್ಲ್ಡಲ್ಲಿ ಕಡಿಮೆ ಆಗುತ್ತೆ. ಅದನ್ನು ಸತ್ಯದೇವು ಯಾವ ಥರ ಕ್ಲಿಯರ್ ಮಾಡ್ತಾನೆ ಅನ್ನೋ ಒಂದು ಸ್ಟೋರಿ ಬೇಸ್ ಮೇಲೆ ತೊಗೊಬಂದಿರೋಂಥ ಸ್ಟೋರಿ ಇದು. ಇದು ಒಂದು ತಿಂಗಳು ಬ್ಯಾಕು ಲಕ್ಕಿ ಶಂಕರ್ ಅಂತ ಒಂದು ಸಿನಿಮಾ ಬಂದಿತ್ತು, ನೀವು ನೋಡಿರ್ತೀರ ಅಂದ್ಕೊಂಡಿದ್ದೀನಿ. ಅದರಲ್ಲೂ ಸಹ ಇದೇ ಥರ ಸ್ಕ್ಯಾಮ್ 1992 ಹರ್ಷದ್ ಮೆಹ್ತಾ ಸ್ಟೋರಿನ ತೊಗೊಂಬಂದ್ಬಿಟ್ಟು ಸಿನಿಮಾ ಮಾಡಿದರು. ಈ ಒಂದು ಸ್ಟೋರಿನೂ ಸಹ ಸೇಮು ಬ್ಯಾಂಕಲ್ಲಿ ಆಗಂಥ ಒಂದು ಫ್ರಾಡ್ಗಳನ್ನ ಹೇಳುವಂತಹ ಒಂದು ಸ್ಟೋರಿ ಅಂತ ಹೇಳ್ಬೋದು. ಆ ಸಿನಿಮಾದ ಸ್ಕ್ರಿಪ್ಟು ತುಂಬಾ ಚೆನ್ನಾಗಿದೆ. ಈ ಸಿನಿಮಾದ ಕತೆ ಬರೆದಿಟ್ಕೊಳ್ಳೋದು ಈಸಿ, ಬಟ್ ಅದನ್ನು ಚಿತ್ರಕಥೆ ಮಾಡೋದು ತುಂಬಾ ಕಷ್ಟ. ಬಟ್ ಸಿನಿಮಾದ ನಿರ್ದೇಶಕ ತುಂಬ ಒಳ್ಳೆ ಚಿತ್ರಕಥೆ ಮಾಡ್ಕೊಂಡಿದ್ದಾರೆ. ಪ್ರತಿಯೊಂದು ಸೀನು ಸಹ ನೆಕ್ಸ್ಟ್ ಏನಾಗುತ್ತೆ, ನೆಕ್ಸ್ಟ್ ಏನಾಗುತ್ತೆ ಅಂತ ಥ್ರಿಲ್ಲಿಂಗ್ ಇದೆ. ಈ ಸಿನಿಮಾ ಬಂದು 2 ಗಂಟೆ 44 ನಿಮಿಷ ಓಡುತ್ತೆ. ಅದ್ರ ಬದಲು ಒಂದು 2 ಗಂಟೆ 20 ನಿಮಿಷಕ್ಕೆ ಸ್ಕ್ರಿಪ್ಟ್ನ ಚಿಕ್ಕದು ಮಾಡಿದರೆ ಸಿನಿಮಾ ಇನ್ನೂ ಗ್ರಿಪ್ ಆಗಿರ್ತಿತ್ತು, ಇನ್ನೂ ತುಂಬ ಚೆನ್ನಾಗಿರ್ತಿತ್ತು ಅಂತ ಅನಿಸುತ್ತೆ. ತನ್ನ ಪ್ರೇಯಸಿಗೋಸ್ಕರ ಹೆಲ್ಪ್ ಮಾಡೋದಕ್ಕೋಗಿ ಹೀರೋ ಸತ್ಯದೇವು ವಿಲನ್ ಡಾಲಿ ಧನಂಜಯ ಚಕ್ರವ್ಯೂಹದಲ್ಲಿ ಸಿಕ್ಕಾಕೊಂಡಾದಮೇಲೆ ಆ ಒಂದು ವ್ಯೂಹದಿಂದ ಹೊರಗಡೆ ಹೇಗೆ ಬರ್ತಾನೆ ಅನ್ನೋದು ಚಿತ್ರದ ಕತೆ. ಅದನ್ನು ನೀವು ಥಿಯೇಟ್ರಲ್ಲೇ ಬಂದು ನೋಡಬೇಕು. ಇದು ಪ್ಯಾನ್ ಇಂಡಿಯಾ ಸಿನಿಮಾ ಆಗಿರೋದ್ರಿಂದ ಎಲ್ಲ ಭಾಷೆಯಲ್ಲೂ ಸಹ ಸಿನಿಮಾ ರಿಲೀಸ್ ಆಗಿದೆ. ನಿಮ್ಗೆ ಯಾವ ಭಾಷೆ ಬರುತ್ತೆ ಆ ಭಾಷೆಯಲ್ಲಿ ಹೋಗ್ಬಿಟ್ಟು ನೀವು ಸಿನಿಮಾನ ನೋಡ್ಬೋದು. ನಾನು ನೋಡಿದ್ದು ಕನ್ನಡ ಭಾಷೆ. ಡಬ್ಬಿಂಗಲ್ಲೂ ಸಹ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಂದು ಇಂಟರ್ವ್ಯೂಯಲ್ಲಿ ಡಾಲಿ ಧನಂಜಯ ಹೇಳ್ತಾ ಇದ್ರು, ಎಲ್ಲ ನಮ್ಮ ಟೀಮ್ ಅವರೇ ಸೇರಿಕೊಂಡು ಮಾಡ್ರ ಅಂತ ಒಂದು ಡಬ್ಬಿಂಗ್ ಅಂತ. ಡಬ್ಬಿಂಗ್ ತುಂಬಾ ಚೆನ್ನಾಗಿ ಬಂದಿದೆ ಕನ್ನಡದಲ್ಲಿ. ಚಿತ್ರಕ್ಕೆ ಸಂಗೀತ ನೀಡಿರೋದು ರವಿ ಬಸ್ರೂರು. ಮೊನ್ನೆ ಭೈರತಿ ರಣಗಲ್ಲಲ್ಲೂ ಸಹ ತುಂಬ ಡೀಸೆಂಟ್ ಮ್ಯೂಸಿಕ್ನ ಕೊಟ್ಟಿದ್ದರು. ಅದೇ ಥರನೇ ಝೀಬ್ರಾದಲ್ಲೂ ಸಹ ತುಂಬ ಒಳ್ಳೆ ಮ್ಯೂಸಿಕ್ನ ಕೊಟ್ಟಿದ್ದಾರೆ. ಸಾಂಗ್ಸ್ಗಾಗಿರ್ಬೋದು ಅಥವಾ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಆಗಿರ್ಬೋದು, ಎರಡನ್ನೂ ಸಹ ತುಂಬಾ ಚೆನ್ನಾಗಿದೆ. ಚಿತ್ರದ ಛಾಯಾಗ್ರಹಣ ಮತ್ತು ಸಂಕಲನ ಇದು ಸಹ ತುಂಬಾ ಚೆನ್ನಾಗಿದೆ. ಚಿತ್ರದ ನಿರ್ದೇಶಕ 100 ಮಾರ್ಕ್ಸ್ ತೊಗೊಂಡಿದ್ದಾರೆ ಅಂತ ಹೇಳ್ಬೋದು. ಸಿನಿಮಾದಲ್ಲಿ ಮದರ್ ಸೆಂಟಿಮೆಂಟ್ಸ್ ಇದೆ, ಮತ್ತು ಎಮೋಷನಲ್ ಇದೆ, ಹೆಲ್ಪಿಂಗ್ ನೇಚರ್ ಇದೆ, ಥ್ರಿಲ್ಲಿಂಗ್ ಇದೆ, ಕಾಮಿಡಿ ಇದೆ. ಡಾಲಿ ಧನಂಜಯಗೆ ಒಳ್ಳೆ ಸ್ಕೋಪ್ ಇದೆ, ಒಳ್ಳೆ ಬಿಲ್ಡಪ್ ಇದೆ. ಸಿನಿಮಾ ಮಾತ್ರ ಸೂಪರ್ ಆಗಿದೆ. ಪ್ರತಿಯೊಬ್ಬರು ಸಹ ಥಿಯೇಟ್ರಲ್ಲೇ ಹೋಗಿ ಸಿನಿಮಾ ನೋಡಿ. ಸತ್ಯದೇವು, ಡಾಲಿ ಧನಂಜಯ, ಅಮೃತ ಅಯ್ಯಂಗರು, ಸುನಿಲ್ಲು ಮತ್ತು ಕಟ್ಟಪ್ಪನ ಪಾತ್ರ ಮಾಡಿರುವಂತಹ ಸತ್ಯರಾಜು ಮತ್ತು ಹೀರೋಯಿನ್ ಪ್ರಿಯಾ ಇವರೆಲ್ಲರೂ ಸೇರಿ ಮಾಡಿರೋಂಥ ಸಿನಿಮಾ. ಸಿನಿಮಾಕ್ಕೆ ತುಂಬ ದುಡ್ಡು ಚೆನ್ನಾಗಿ ಖರ್ಚು ಮಾಡಿ ಒಳ್ಳೆ ಸಿನಿಮಾನ ತೆಗೆದಿದ್ದಾರೆ. ಎಲ್ಲೂ ಸಹ ಬೋರ್ ಅನ್ಸಲ್ಲ. ಬಟ್ ಒಂದು ನೆಗೆಟಿವ್ ಏನು ಅಂತಂದರೆ, 2 ಗಂಟೆ 44 ನಿಮಿಷ ಓಡೋ ಅಂಥ ಸಿನಿಮಾನ ಎಡಿಟಿಂಗಲ್ಲಿ 2 ಗಂಟೆ 20 ನಿಮಿಷಕ್ಕೆ ಮುಗಿಸಿದರೆ ಸಿನಿಮಾ ಇನ್ನೂ ತುಂಬ ಚೆನ್ನಾಗಿರ್ತಿತ್ತು ಅಂತ ಅನಿಸುತ್ತೆ. ಎಲ್ಲೂ ಸಹ ಸಿನಿಮಾ ಬೋರ್ ಆಗಲ್ಲ. ನೆಕ್ಸ್ಟ್ ಸೀನ್ ಏನಾಗ್ಬೋದು, ಒಂದು ಪ್ರಾಬ್ಲಮ್ ಕ್ಲಿಯರ್ ಮಾಡೋಷ್ಟೊತ್ತಿಗೆ ಇನ್ನೊಂದು ಪ್ರಾಬ್ಲಮಲ್ಲಿ ಸಿಕ್ಕಾಕೊಳ್ಳೋದು. ಆ ಪ್ರಾಬ್ಲಮಲ್ಲಿ ಯಾಕೆ ಸಿಕ್ಕಾಕೊಂಡೆ ಅಂತ ಹೀರೋಗೆ ಗೊತ್ತಾಗಲ್ಲ. ಅದು ವಿಲನ್ನು ಥ್ರೆಟಿಂಗ್ ಮಾಡೋದು, ವಿಲನ್ನು ಮತ್ತು ಇನ್ನೊಬ್ಬನ ಹತ್ರ ಸಿಕ್ಕಾಕೊಂಡಿರೋದು, ಇದೆಲ್ಲನೂ ಸಹ ತುಂಬ ಚೆನ್ನಾಗಿ ಸ್ಟೋರಿ ಬಿಲ್ಡ್ ಮಾಡಿದ್ದಾರೆ. ಲಾಸ್ಟಲ್ಲಿ KGF villain ಏನಿದ್ದಾನೆ ಅವನು ಸಹ ಇದೇ ಸಿನಿಮಾದಲ್ಲಿ ವಿಲನ್ನು, ಮತ್ತು ಈ ಸಿನಿಮಾದಲ್ಲಿ ಚೀಫ್ ಮಿನಿಸ್ಟರು, ಅವನದು ಸಹ ಒಂದು ಪಾತ್ರ ಇದೆ. ನೀವೇನಾದರೂ ಈಗಾಗಲೇ ಸಿನಿಮಾ ನೋಡಿದ್ದೀರಾ ಅಂತಂದರೆ ಸಿನಿಮಾ ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನ ಮರೆದಿರೋ ಒಂದು ಕಾಮೆಂಟ್ ಮಾಡಿ.